ಸೀತಾ ದೇವಿಯ ಸೀರೆಯ ಮಹಿಮೆ. Valmiki ramayana ದಲ್ಲಿ ವಿವರಿಸಿರುವ ಪ್ರಕಾರ ಭಗವಾನ್ ರಾಮನು ಹದಿನಾಲ್ಕು ವರ್ಷಗಳ ಕಾಲ ವನವಾಸಕ್ಕೆಂದು ಕಾಡಿಗೆ ಹೋಗಿದ್ದಾನೆ. ಯಾವಾಗ rama ತನ್ನ ತಂದೆಯ ಮಾತಿಗೆ ವನವಾಸಕ್ಕೆಂದು ಹೋಗಲು ಸಿದ್ಧನಾಗುತ್ತಾನೋ ಆ ಸಮಯದಲ್ಲಿ ಆತನ ಪತ್ನಿ ಸೀತಾದೇವಿ ಮತ್ತು ಸಹೋದರ ಕೂಡ ಲಕ್ಷ್ಮಣ ಕೂಡ ಆತನ ನಿರ್ಧಾರಗಳನ್ನು ಅನುಸರಿಸಿ ಅವನೊಂದಿಗೆ ತೆರಳುತ್ತಾರೆ. ಸೀತಾದೇವಿ ತನ್ನ ಪತಿಯೊಂದಿಗೆ ಕಾಡಿನಲ್ಲಿ ವಾಸಿಸಲು ನಿರ್ಧರಿಸುವ ಮೂಲಕ ಉತ್ತಮ ಅರ್ಧಾಂಗಿ ಎಂದು ಕರೆಸಿಕೊಳ್ಳುತ್ತಾಳೆ. ವನವಾಸಕ್ಕೆ ಹೋಗುವ ನಿಯಮಗಳ ಪ್ರಕಾರ ಅವರು ತಮ್ಮ ಎಲ್ಲ ಐಷಾರಾಮಿ ವಸ್ತುಗಳನ್ನು ನಿರಾಕರಿಸಿ ಹೋಗಬೇಕಾಗಿತ್ತು. ಹಾಗಾಗಿ ಮೂವರು ಹಳದಿ ಬಣ್ಣದ ಬಟ್ಟೆಯನ್ನು ಧರಿಸಿ ಸನ್ಯಾಸಿಗಳಂತೆ ಕಾಡಿಗೆ ಹೋಗುತ್ತಾರೆ. ಸೀತೆ ರಾಮನೊಂದಿಗೆ ವನವಾಸಕ್ಕೆ ಹೋಗುವಾಗ ಯಾವುದೇ ಸೀರೆಯನ್ನು ತೆಗೆದುಕೊಂಡು ಹೋಗಿರಲಿಲ್ಲ. rama, ಲಕ್ಷ್ಮಣ ಮತ್ತು ಸೀತೆ ಶೃಂಗವೇರಪುರದಲ್ಲಿ ದೋಣಿಯ ಮೂಲಕ ಗಂಗಾ ನದಿಯನ್ನು ದಾಟಿದ ನಂತರ ಅವರು ಪ್ರಯಾಗ್ರಾಜ್ರನ್ನು ತಲುಪುತ್ತಾರೆ. ಅಲ್ಲಿಂದ ಶ್ರೀರಾಮನು ಪ್ರಯಾಗ ಸಂಗಮ ಬಳಿ ಯಮುನಾ ನದಿಯನ್ನು ದಾಟಿ ನಂತರ ಚಿತ್ರಕೂಟವನ್ನು ತಲುಪಿದನು. ರಾಮನ ಮನ ಒಲಿಸಿ ಮನೆಗೆ ಹಿಂತಿರುಗುವಂತೆ ಮಾಡಲು ಭರತನು ತನ್ನ ಸೇನೆಯೊಂದಿಗೆ ಆಗಮನಿಸುವ ಸ್ಥಳವೇ ಚಿತ್ರಕೂಟ. ಆಗಲೂ rama ಹಿಂತಿರುಗದೇ ಇದ್ದಾಗ ರಾಮನ ಚರಣ ಪಾದುಕೆಯನ್ನು ಇಲ್ಲಿಂದ ತೆಗೆದುಕೊಂಡು ಹೋಗಿ ರಾಜರು ಕುಳಿತುಕೊಳ್ಳುವ ಸ್ಥಾನದಲ್ಲಿಟ್ಟು ತಾನು ರಾಜ್ಯವನ್ನು ಆಳುತ್ತಾನೆ. ಅತ್ರಿ ಋಷಿಯ ಆಶ್ರಮವು ಚಿತ್ರಕೂಟದ ಬಳಿಯ ಸತ್ನಾದಲ್ಲಿದೆ. ಅನಸೂಯೆಯ ಪತಿ ಮಹರ್ಷಿ ಅತ್ರಿಯು ಚಿತ್ರಕೂಟದ ತಪೋವನದಲ್ಲಿ ವಾಸಿಸುತ್ತಿದ್ದರು. ಶ್ರೀರಾಮನು ಸತ್ನಾದ ರಾಮವನ ಎಂಬ ಸ್ಥಳದಲ್ಲಿ ತಂಗಿದ್ದರು. ಅಲ್ಲಿಯೇ ಅತ್ರಿ ಮಹರ್ಷಿಗಳು ಮತ್ತೊಂದು ಗುಡಿಸಲನ್ನು ಮಾಡಿಕೊಂಡು ತಾವು ವಾಸಿಸುತ್ತಿದ್ದರು. ಸೀತೆ ಮತ್ತು ಅತ್ರಿ ಋಷಿಯ ಪತ್ನಿ ಅನಸೂಯಳು ಜೊತೆಯಲ್ಲಿಯೇ ಇದ್ದಾಗ ಸೀತೆಗೆ ಪತಿವ್ರತ ಧರ್ಮದ ಕುರಿತು ಜ್ಞಾನವನ್ನು ನೀಡಿದ್ದಳು. ಸತಿ ಅನಸೂಯ ಪರಿಶುದ್ಧೆಯ ಅತ್ಯುನ್ನತ ಸ್ಥಾನಮಾನವನ್ನು ಹೊಂದಿದ್ದಳು. ಅವಳು ದತ್ತಾತ್ರೇಯ, ಚಂದ್ರದೇವ ಮತ್ತು ದೂರ್ವಾಸ ಋಷಿಗಳ ತಾಯಿಯಾಗಿದ್ದರು. ಅನಸೂಯಳು ಸೀತಾಗೆ ತಾಯಿಯ ಪ್ರೀತಿಯನ್ನು ನೀಡುವ ಮೂಲಕ ಪತಿವ್ರತ ಮಾರ್ಗವನ್ನು ಕಲಿಸಿದ್ದಳು. ಇದಲ್ಲದೆ ತಾಯಿ ಅನಸೂಯಳು ಸೀತಾ ದೇವಿಗೆ ದೈವಿಕ ಸೀರೆಯನ್ನು ಸಹ ಉಡುಗೊರೆಯಾಗಿ ನೀಡಿದ್ದಳು. ತಾಯಿ ಅನಸೂಯಳ ತಪಸ್ಸಿಗೆ ಮೆಚ್ಚಿ ಅಗ್ನಿದೇವನೇ ಈ ಸೀರೆಯನ್ನು ನೀಡಿದ್ದನೆಂದು ಹೇಳಲಾಗುತ್ತದೆ. ಈ ಸೀರೆಯ ವಿಶೇಷತೆ ಏನೆಂದರೆ ಅನಸೂಯ ಸೀತೆಗೆ ನೀಡಿರುವ ಸೀರೆ ಎಂದಿಗೂ ಹರಿಯುವುದಿಲ್ಲ.
ಎಂದಿಗೂ ಕೊಳೆಯಾಗುವುದಿಲ್ಲ. ಅದರ ಮೇಲೆ ಯಾವುದೇ ರೀತಿಯ ಕಲೆ ಉಳಿಯುವುದೇ ಇರುವಂತಹ ಸೀರೆ ಇದಾಗಿದೆ. ಯಾಕೆಂದರೆ ಈ ಸೀರೆಗೆ ಸಾಕ್ಷಾತ್ ಅಗ್ನಿ ದೇವನ ಆಶೀರ್ವಾದವಿತ್ತೆಂದು ಹೇಳಲಾಗಿದೆ. ಈ ಕಾರಣಕ್ಕಾಗಿ ಸೀತಾದೇವಿ ಹದಿನಾಲ್ಕು ವರ್ಷಗಳ ವನವಾಸದಲ್ಲಿದ್ದಾಗ ಅವಳ ಸೀರೆಯಲ್ಲಿ ಯಾವುದೇ ದೋಷಗಳಿರಲಿಲ್ಲ. ಸೀತಾದೇವಿಯು ವನವಾಸದ ಸಮಯದಲ್ಲಿ ಅತ್ರಿ ಮಹರ್ಷಿಗಳ ಆಶ್ರಮಕ್ಕೆ ಬಂದಾಗ ಈ ಸೀರೆಯನ್ನು ಅತ್ರಿ ಮಹರ್ಷಿಯ ಪತ್ನಿ ಉಡುಗೊರೆಯಾಗಿ ನೀಡಿದ ಸೀರೆಯಾಗಿದೆ. ಈ ದೈವಿಕ ಶಕ್ತಿಯುಳ್ಳ ಸೀರೆಯನ್ನು ಉಟ್ಟುಕೊಂಡೇ ಸೀತಾದೇವಿಯು ಸಂಪೂರ್ಣ ವನವಾಸದ ದಿನಗಳನ್ನು ಕಳೆಯುತ್ತಾರೆ. ಸೀತಾದೇವಿಯ ಈ ಸೀರೆಯನ್ನು ತೊಟ್ಟು ಕಾಡಿನಲ್ಲಿ ಎಲ್ಲಿಗೆ ಹೋದರೂ ಅದಕ್ಕೆ ಏನು ತೊಂದರೆ ಉಂಟಾಗುವುದಿಲ್ಲ. ತಾಯಿ ಸೀತಾ ಋಷಿ ಅತ್ರಿಯ ಆಶ್ರಮಕ್ಕೆ ಬಂದಾಗ ತಾಯಿ ಅನಸೂಯ ಅವರಿಗೆ ಈ ಸೀರೆಯನ್ನು ಉಡುಗೊರೆಯಾಗಿ ನೀಡಿದ್ದರು. ತಾಯಿ ಸೀತಾ ಮಾತೆ ತನ್ನ ಇಡೀ ವನವಾಸದ ಸಮಯದಲ್ಲಿ ಇದೇ ಸೀರೆಯನ್ನು ಧರಿಸಿದ್ದರು. ಈ ಕಾರಣಕ್ಕಾಗಿ ಸೀತಾದೇವಿಯ ಬಟ್ಟೆಯು ಎಂದಿಗೂ ಕೊಳಕನ್ನು ಹೊಂದಿರಲಿಲ್ಲ. ಇಷ್ಟು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೆ ಸಿಗೋಣ. ನಿಮ್ಮೆಲ್ಲರ ಬದುಕು ಬಂಗಾರವಾಗಲಿ. ನಮಸ್ತೆ.